ಫ್ರೆಂಡ್ಸ್ ಬಿ ಎಮ್ ಡಿ ಸಿ ಕಂಡಕ್ಟ್ರ ಮೇಲೆ ಲಾಸೆಂಜರ್ ಚಾಕಿನಿಂದ ಮಾಡ್ರ ಅಟೆಂಪ್ಟ್ ಮಾಡಿದ್ದಾನೆ ಹೇಗೆ ಅಂದರೆ ಒಂದು ಐವತ್ತರವತ್ತು ಜನ ಬಸ್ಸಲ್ಲಿದ್ದರೂ ಕೂಡ ಪಬ್ಲಿಕ್ಕಲ್ಲೇ ಅವನು ಚಾಕು ತಗೊಬಂದು ಕಂಡಕ್ಟರ್ ಮೇಲೆ ಏನೋ ಯತ್ನ ಮಾಡಿರೋದು ಚಿವಿದು ಕಂಡಕ್ಟರ್ ಕಂಡಕ್ಟ್ರಿಗೆ ಫುಲ್ಲು ಸೀರಿಯಸ್ ಆಗಿದ್ದಾನೆ ಹಾಸ್ಪಿಟ್ಲಲ್ಲಿದ್ದಾನೆ ಫ್ರೆಂಡ್ಸ್ ಅವ್ನ ಕಾರಣ ಕೇಳಿದ್ದಕ್ಕೆ ಕಾರಣ ಕೇಳಿದರೆ ನೀವೇ ಶಾಕ್ ಆಗ್ತೀರಾ ಬೆಳಗ್ಗೆ ಇಂಟರ್ವ್ಯೂಗೆ ಹೋಗಿದ್ದಂತೆ ಇಂಟರ್ವ್ಯೂ ಅಲ್ಲಿ ಅವನಿಗೆ ಕೆಲಸ ಬಂದಿಲ್ಲವಂತೆ ಇನ್ನು ಕೆಲಸ ಎಲ್ಲೂ ಅಂತ ಹೇಳಿಬಿಟ್ಟು ನಾನು ಇನ್ನು ಹೊರಗಡೆ ಇರಲ್ಲ ಜೈಲಿಗೆ ಹೋಗ್ತೀನಿ ಅಂತೇಳಿ ಬಸ್ಸಲ್ಲೇ ಸುಮಾರು ಐವತ್ತರವತ್ತು ಜನ ಬಸ್ಸು ಜನ ಇದ್ದರೂ ಕೂಡ ಕಂಡಕ್ಟ್ರ್ ಮೇಲೆ ಶಾಖದಿಂದ ಹಚ್ಚಿಗಿದು ಸಾಯಿಸೋ ಥರ ಮಾಡಿದ್ದಾನೆ ಈಗ ಕಂಡಕ್ಟ್ರ್ ಫುಲ್ಲು ಸೀರಿಯಸ್ ಅದಾಗಿದ್ದಾನೆ ಫ್ರೆಂಡ್ಸ್ ಅಷ್ಟಲ್ಲದೇ ಬಸ್ಸು ಗ್ಲಾಸ್ಗಳೆಲ್ಲ ಒಡೆದು ಪ್ಯಾಶೆಂಜರ್ಗಳ ಮೇಲೆ ಕೂಡ ಹಳ್ಳೆ ಮಾಡೋಕ್ಕೋಗಿದ್ದಾನೆ ಫುಲ್ಲು ಗ್ಲಾಸುಗಳೆಲ್ಲ ಒಲ್ವ ಬಸ್ ಮೇಲೆ ಗ್ಲಾಸುಗಳೆಲ್ಲ ಫುಲ್ಲು ಒಡೆದಾಕಿದ್ದಾನೆ ಫ್ರೆಂಡ್ಸ್ ತುಂಬ ಅವನಿಗೆ ಕೆಲಸ ಸಿಗಲಿಲ್ಲ ಅಂತ ನೋಡಿ ಎಂಥ ಯತ್ನ ಮಾಡಿದ್ದಾನೆ ಜೈಲಿಗೆ ಹೋಗ್ಬೇಕಂತೆ ಅವನು ಜೈಲಿಗೆ ಹೋಗೋಕ್ಕೆ ಈ ಥರ ಮಾಡಿದ್ದಾನೆ